ಪ್ರತಿಯೊಂದು ಕುಟುಂಬಕ್ಕೂ ಅವ್ರವ್ರದ್ದೇ ದೇವಸ್ಥಾನ ಇರುತ್ತೆ. ಇದು ಒಂದು ಮುಡ್ಲು ಯಾರ ಜೊತೆ ಇದೆಯಾ? ನನ್ನ ತಮ್ಮ. ಫಸ್ಟ್ ಕಂಟೆಂಟಲ್ಲೂ ಬಂದಿಲ್ಲ ನೀನು, ಫಸ್ಟ್ ಬ್ಲಾಗಲ್ಲೂ ಬಂದಿಲ್ಲ.
ಇವತ್ತು ಯಾರ ಮನೆಗೆ ಹೋದ್ರು ಊಟ ಆಗ್ತಾರಂತೆ.
ಅಂದರೆ ಫುಲ್ ಟ್ರಾಫಿಕ್ಕು.
ಬರಿ ಬರಿ.
ಎಲ್ರಿಗೂ ನಮಸ್ಕಾರ, Ashwini Sunil ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ ಮುಂದೆ ತೋರಿಸ್ತೀನಿ. ನನ್ನ ಹಸ್ಬೆಂಡು ಫಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ಬಂದು ಬರ್ತಿದ್ದಾರೆ. ಸುನಿ ಹಾಯ್ ಹೇಳು. ಫಸ್ಟ್ ಕಂಟೆಂಟಲ್ಲೂ ಬಂದಿಲ್ಲ ನೀನು, ಫಸ್ಟ್ ವ್ಲಾಗಲ್ಲೂ ಬಂದಿಲ್ಲ.
ನನ್ನ ಹೆಂಡತಿ ನನ್ ಬಿಟ್ಟೆ ಎಲ್ಲ ಕೆಲಸ ಮಾಡೋದು ನೋಡಿ.
ಹಾಂ, ಇಲ್ಲಿ ನೋಡಿ ನನ್ನ ತಮ್ಮ. ಎಲ್ಲರೂ ನನ್ನ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ನನ್ನ ತಮ್ಮನ ಚಾನಲ್ನ ಫಾಲೋ ಮಾಡಿ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ಮತ್ತೆ
Bye
bye bye, all the best your third vlog, all the best.
thank you. ಬೆಳಗ್ಗೆ ಏಳು ಗಂಟೆಗೆ ಬಿಡಬೇಕಾಗಿತ್ತು. ನಮ್ಮ ಯಜಮಾನ್ರು ಎದ್ದು ರೆಡಿ ಆಗೋದು ಲೇಟ್ ಆಗಿದ್ರಿಂದ ನಾವು ಹತ್ತು ಗಂಟೆಗೆ ಬಿಡ್ತಾ ಇದ್ದೀವಿ. ಅಲ್ಲ ಸುನಿ, ಈ ಡ್ರೈವರ್ ಸರಿ ಇಲ್ಲ.
ಎಲ್ಲ ಎಲ್ಲ ಹೆಂಡ್ತಿದ್ದೀರು ಈ ತರ ಸುಳ್ಳುಗಳ ಕಂಪ್ಲೇಂಟೇ ಮಾಡೋದು.
ಈ ಡ್ರೈವರು ಎಷ್ಟೊತ್ತಾಗುತ್ತೆ ಸುನಿ ಇಲ್ಲಿಂದ ಹೋಗೋದಕ್ಕೆ?
ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಮೈಕ್ ನೀನು ಒಬ್ಳೆ ಹಾಕೊಂಡಿದ್ಯಾ?
ಓ ಸಾರಿ, ನಾನು ಮರ್ತೋಗ್ಬಿಟ್ಟಿದ್ದೀನಿ.
ಮರ್ತೋಗ್ಬಿಡ್ತೀವಿ ಬಿಡು, ಇನ್ನ ಇನ್ನೊಂದ್ ಮೂರ್ನಾಲ್ಕು ದಿನ.
ಏನಾಯ್ತು? ತಾಯ್ತು ಹೋಯ್ತಾಯ್ತಾ?
ಓ, ನಾನ್ ಫಸ್ಟ್ ಹೋಗ್ಬೇಕಾ ಮಗನೇ?
ನಮ್ಮಪ್ಪ ಅಲ್ಲಿ ಹೋಗ್ತಿದ್ದಾರೆ, ಅದಕ್ಕೆ ತಾತ ಹೋಯ್ತೈತೆ ಅಂತ ಅವನೇ. ಬೇಗ ಹೋಗ್ಬೇಕಂತೆ. ಆ ಬಾಯ್.
ಅಪ್ಪ ನಾವಿವಾಗ ಈಗ
ಏನ್ ಮಗ್ನೆ?
ನಾವು ಇವಾಗ ಈಗಪ್ಪ
ಅವನು ಆಲ್ರೆಡಿ ಕಂಟೆಂಟ್ ಕ್ರಿಯೇಟರ್ ಆಗ್ಬಿಟ್ಟಿದ್ದಾನೆ ಚಿನ್ನ. ಅವನೇ ಮೈಕ್ ಕಿತ್ಕೊಂಡು ನಾವ್ ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಕರೆಕ್ಟಾಗಿ ಹೇಳ್ತಿದ್ದಾನೆ.
ಹೌದಾ ಬಂಗಾರ?
ಕೊಡು ಮಗ್ನೆ.
ಇದು ನಮ್ ಫ್ರೆಂಡು ಊರಲ್ಲಿ ಜಾತ್ರೆ ಇದೆ, ಅದಕ್ಕೆ ಹೋಗ್ತಾ ಇದೀವಿ.
ನೆನ್ನೆ ಹೆಂಗಿತ್ತು ಗೊತ್ತಾ ಸುನಿ ಇಲ್ಲಿ?
ಹಾ
ನಿನ್ನೆ ರೀಸೆಂಟಾಗಿ ಹಾಕಿದ್ ವ್ಲಾಗಲ್ಲಿ ಊಟಿ.
ಹಾ
ಒಂದ್ ದಿನಕ್ಕೆ ಮತ್ತೆ ಚೇಂಜ್, ಸಮ್ಮರ್ ಆಗ್ಬಿಟ್ಟಿದೆ ಇವಾಗ. ಜಾತ್ರೆಯಲ್ಲಿ ಶಾಪಿಂಗ್ ಮಾಡಬೇಕು, ಆಟ ಸಾಮಾನು ತಗೋಬೇಕು ಎಲ್ಲ ಅನ್ಕೊಂಡಿದೀವಿ.
ಅಲ್ಲಿ ಜಾತ್ರೆನೇ ಕ್ಲೋಸ್ ಆಗ್ಬಿಟ್ಟಿರುತ್ತೆ.
ಏ ಜಾತ್ರೆ ಇರುತ್ತೆ ಸುನಿ ಪೂರ್ತಿ.
ಹೌದಾ?
ಇನ್ನ ನಮ್ಮ ಯಜಮಾನ್ರು ಯಾವತ್ತೂ ಕರೆಕ್ಟ್ ಟೈಮಿಗೆ ಕರ್ಕೊಂಡು ಹೋಗಲ್ಲ. ನಮ್ಮ ಯಜಮಾನ್ರು ಎಂಟು ವರ್ಷದ ಕನಸು ನಿಜ ಮಾಡಿದವ್ರು ನೋಡಿ ಇವರೇ. ಹಾಯ್ ಹೇಳಿ. ಎಷ್ಟು ಖುಷಿ ಆಗ್ತಿದೆ ಸುನಿ?
ತುಂಬಾ ಖುಷಿ ಆಗ್ತಿದೆ.
ಸುನಿ, ನೀನು ಆಫೀಸ್ಗೆ ಹೋಗುವಾಗ ಹಿಂಗೆ ರೋಡ್ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ?
ಹೌದು.
ದಿನ ಆಗತ್ತಮ್ಮ
ಆರಾಮಾಗಿ ಒನ್ ಅವರ್ ಬಿಟ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ಗೆ ಹೋಗ್ಬಿಡ್ತೀಯಲ್ಲ ಆಫೀಸ್ಗೆಲ್ಲ.
ಹಾ
ಇಚ್ಚಿ ದಿನ ನಾನೇ ನಿನ್ನತ್ತೆ ನಿನ್ನತ್ತೆ. ಹ್ಞೂ.
ನನ್ನ ಹಸ್ಬೆಂಡ್ಗೆ ಊರಬ್ಬಗೂ ಜಾತ್ರೆಗೂ ಒಂಚೂರು ವ್ಯತ್ಯಾಸ ಗೊತ್ತಿಲ್ಲ. ಇಲ್ಲಿ ನಡೀತಾ ಇರೋದು ಊರಬ್ಬ, ಮರಿ ಹೊಡೆದು ಊರಬ್ಬ ಮಾಡ್ತಾ ಇದ್ದಾರೆ. ಆದರೆ ಇವ್ರು ನೋಡಿದ್ರೆ ಜಾತ್ರೆ ಅಂದ್ಬಿಟ್ಟು ಕರ್ಕೊಂಬಂದಿದ್ದಾರೆ ನನ್ನ. ನನ್ನ ಮಗ ಬೇರೆ ಆಟ ಸಾಮಾನು ತೊಗೊತೀನಿ ಅಂತೆಲ್ಲ ಹೇಳಿದ್ದಾನೆ. ಇದು ಹೊಸ್ದಾಗಿ ಕಟ್ಸಿರೋ ದೇವಸ್ಥಾನ, ಪೂಜೆ ನಡೀತಿದೆ.
ಈ ದೇವಸ್ಥಾನ ಕಟ್ಸಿದ್ದು ಇವರೇ, ಇವರೇ ಇನ್ವೈಟ್ ಮಾಡಿರೋದು. ಕೋಲಾರದಲ್ಲಿ ಏನು ಫೇಮಸ್ಸು ಅಂದರೆ ದೇವಸ್ಥಾನ. ಚಿನ್ನ ಎಷ್ಟು ಫೇಮಸ್ಸು ಅದೇ ಥರ ದೇವಸ್ಥಾನಗಳು ಫೇಮಸ್ಸು. ಪ್ರತಿಯೊಂದು ಕುಟುಂಬಕ್ಕೂ ಅವ್ರವ್ರದ್ದೇ ದೇವಸ್ಥಾನ ಇರುತ್ತೆ. ಇದು ಒಂದೇ ಊರಲ್ಲಿ ಎಷ್ಟು ಒಂದು ಐದರಿಂದ ಆರು ದೇವಸ್ಥಾನ ಇದೆ. ಸುನಿ, ಇಲ್ಲಿ ಐದರಿಂದ ಆರು ದೇವಸ್ಥಾನ ಇದೆಯಾ ಒಂದೇ ಊರಲ್ಲಿ? ಇನ್ನು ಐದರಿಂದ ಆರಕ್ಕೂ ಜಾಸ್ತಿ ಇದೆ ಅಂತೆ. ಪ್ರತಿಯೊಂದು ದೇವಸ್ಥಾನನೂ ತೋರಿಸ್ತೀನಿ. ಎಲ್ಲ ಒಂದು ದೇವಸ್ಥಾನಕ್ಕಿಂತ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದು ಮೊದಲನೇ ದೇವಸ್ಥಾನ, ಇದು ಹೊಸ್ದಾಗಿ ಕಟ್ಸಿರೋದು. ಇವರೇ ಮತ್ತೆ ಓಡೋಗ್ತಾರೆ, ಇವರೇ ಕಟ್ಸಿರೋದು. ಮೂಡ್ಲು ಯಾರ ಜೊತೆ ಇದೆಯಾ?
ಅವ್ನು ಆಕ್ಟಿಂಗ್ ಮಾಡ್ತಾ ಇದ್ ನೋಡಿ, ಅವನಿಗೂ ಆರಾಮಿಲ್ಲ.
ಆಗಲೇ ನೋಡಿದ್ದು ಸತ್ಯಮ್ಮ ದೇವಸ್ಥಾನ. ಇದು ಯಾವ ದೇವಸ್ಥಾನ ಗೊತ್ತಿಲ್ಲ.
ಗಂಗಮ್ಮ ದೇವಸ್ಥಾನ, ಗಂಗಮ್ಮ.
ಗಂಗಮ್ಮ ದೇವಸ್ಥಾನ. ದೇವಸ್ಥಾನ ಕ್ಲೋಸ್ ಆಗ್ಬಿಟ್ಟಿದೆ, ನಾವು ಮಧ್ಯಾಹ್ನ ಟೈಮ್ ಬಂದಿರೋದ್ರಿಂದ. ಹೀರೋ ಈಗ ಬರ್ತಿದ್ದಾರೆ. ಸುನಿ, ಎಷ್ಟು ಮರಿ ಹೊಡೆದಿರೋದು?
ನಾನು
ಅಷ್ಟು ಹೊಡೆದಿಲ್ಲ.
ಭರ್ಜರಿ.
ನಾನು ಇವತ್ತು ಯಾರ ಮನೆಗೆ ಹೋದ್ರು ಊಟ ಆಗ್ತಾರಂತೆ.
ಇಡೀ ಊರಲ್ಲಿ ಹಬ್ಬ, ನಾನೂರು ಮರಿ ಹೊಡೆದಿದಾರಂತೆ. ಇದು ಸತ್ಯಮ್ಮ, ಯಾವುದು ಗಂಗಮ್ಮ.
ಹೋಗಿ
ಒಳಗಡೆ ತೆಗ್ಬೋದಾ?
ಹಾ, ಹೋಗ್ಬೋದು, ಹೋಗಿ ಮೇಡಮ್, ಹೋಗ್ಬೋದು.
ದೇವಸ್ಥಾನಕ್ಕೆ ಫೇಮಸ್ಸು ಅಂತ ಹೇಳಿದ್ನಲ್ಲ ನೋಡಿ, ಆ ಸ್ಟ್ರೀಟು ಪಕ್ಕ ಕಾರಿರೋ ಪಕ್ಕ ಸ್ಟ್ರೀಟಲ್ಲಿ ಒಂದು ದೇವಸ್ಥಾನ ಇದೆ. ನೋಡಿದ್ರೆ ಇಲ್ಲಿ ಮತ್ತೆ ಇನ್ನೊಂದು ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಪ್ರತಿಯೊಂದು ದೇವಸ್ಥಾನನೂ ಹೀಗೆ ಇದೆ, ಯಾವುದು ಚಿಕ್ಕ ದೇವಸ್ಥಾನ ಅಂತೂ ಇಲ್ಲ. ದೇವಸ್ಥಾನ
ನಾನ್ ವೆಜ್ ತಿಂದ್ರೆ ಒಳಗಡೆ ಪ್ರವೇಶ ಇಲ್ಲ.
ತಿಂದಿಲ್ಲ.
ನಾನ್ ತಿಂದಿಲ್ಲ, ನಾನ್ ತಿಂದಿಲ್ಲ.
ನಿಧಾನ ನಿಧಾನ. ಬಾ, ಉತ್ಸವ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಮಗ ಅಲ್ಲಿಂದ ಜಾತ್ರೆಲಿ ಆಟ ಸಾಮಾನು ತಗೋತೀನಿ ಅಂತಿದ್ದ. ಊರ ಹಬ್ಬದಲ್ಲಿ ಹೇಗೂ ಆಟ ಸಾಮಾನು ಸಿಕ್ತು. ಫೋನ್ ಬೇಕಾ? ಫೋನ್ ಬೇಡ ಮಗ್ನೆ, ಬೇರೆ ತಗೋ, ಪಿಪಿನೇ ತಗೋ.
ಚೆನ್ನಾಗಿಲ್ಲ ಅದು.
ಇಲ್ಲಿ ನೋಡಿ ಇಲ್ಲಿ. ಈಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅರಳಿಕಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಬೆಂಗಳೂರಲ್ಲಿ ಇವಾಗೆಲ್ಲ ಈ ಥರ ಅರಳಿಕಟ್ಟೆನೂ ಸಿಗಲ್ಲ, ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗಲ್ಲ. ಇಲ್ಲಿ ಇನ್ನೊಂದು ದೇವಸ್ಥಾನ. ಇದು ಬಂದು ಸೊಲ್ಲಾಪುರದಮ್ಮ ದೇವಸ್ಥಾನ. ಇವಾಗ ಹೊಸ್ದಾಗಿ ಕಟ್ಸ್ತಿರೋದಲ್ವಾ?
ಗೋಪುರ ಮಾತ್ರ ಹೊಸದಾಗಿ ಕಟ್ಸ್ತಾ ಇರೋದು, ಹಳೇದೆ ನೋಡಲ್ಲ.
ಓ, ನಾಲ್ಕನೇ ದೇವಸ್ಥಾನ. ನಾಲ್ಕು ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನನೂ ವಾಕಬಲ್ ಡಿಸ್ಟೆನ್ಸು.
ಇದು ಬರ್ನ ರಾಣೆಲ್ಲ ಇತ್ತ.
ಇಲ್ಲೇ ಇದೆ ನೋಡಿ, ಇನ್ನೊಂದು ಕಾಣಿಸ್ತಿದೆ. ಇದು ಬಂದು ದೊಡ್ಡಮ್ಮ ದೇವಸ್ಥಾನ.
ಆಮೇಲೆ ಆಮೇಲೆ ದೇವಸ್ಥಾನದಿಂದ ಹೋದ್ಮೇಲೆ.
ದಾಸವಾಳ ಎಷ್ಟು ಎಲ್ಲೂ ಸಿಗಲ್ಲ, ಊರುಗಳ ಕಡೆ ಮಾತ್ರ ಸಿಗೋದು. ಇನ್ನೊಂದು ದೇವಸ್ಥಾನ, ಇದು ತುಂಬ ಹಳೆ ದೇವಸ್ಥಾನ, ಈಶ್ವರನ ದೇವಸ್ಥಾನ. ಇದು ತುಂಬ ಹಳೇದಲ್ವಾ?
ಹಾ, ಕಾಣಿಸುತ್ತೆ ಅಲ್ಲಿ, ಕಾಣಿಸುತ್ತೆ, ಕಾಣಿಸುತ್ತೆ ಅಲ್ಲಿ ಹೋಗಿ.
ಯಾವ ದೇವಸ್ಥಾನಕ್ಕೆ ಹೋಗ್ತಿರೋದು?
ನೆಕ್ಸ್ಟ್ ಚಿಕ್ಕೇಶ್ವರ ಆಂಜನೇಯ, ಈ ಕಡೆ ಓಂ ಶಕ್ತಿ.
ಹೋಗ್ಬಿಟ್ಬಿಟ್ಟು ಬಂದು ಮಾಡೋಣ ಸುನಿ ಊಟ.
ಇಲ್ಲ, ಲೇಟ್ ಆಗುತ್ತೆ,
ಲೇಟ್ ಆಗುತ್ತಂತ, ದೂರ
ಲೇಟಾಗಿ.
ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ.
ದೂರ ಇದೆಯಂತೆ, ಊಟ ಮಾಡೋಣ ಫಸ್ಟ್. ಬಾಯ್,
ನಿಮ್ಮ ಊರ ಹಬ್ಬಕ್ಕೆ ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು.
thank you. ಇದೊಂದು ಫೋಟೋ ಹಾಕ್ಬಿಡು.
ಈ ಫೋಟೋನೇ ಎಲೆಕ್ಷನ್ಗೆ ನಿಂತ್ಕೊಂಡಾಗ ಹಾಕ್ಸೋದು. ಈಗ ದೇವಸ್ಥಾನ ಎಲ್ಲ ದರ್ಶನ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಹೊರಡೋ ಟೈಮಲ್ಲಿ ನನ್ನ ಮಗ ಎಳ್ನೀರು ನೋಡಿ ತಕ್ಷಣ ನಿಲ್ಲಿಸ್ತಾ, ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವನು ಕೊಡಿಸ್ಬೇಡ, ನಾವು ಮಾತ್ರ ಕುಡಿಯೋಣ.
ಓಕೆ,
ಬಂಗಾರ ಚೆನ್ನಾಗಿದ್ಯಾ? ಟ್ರಾಫಿಕ್ಕು. ನಾವು ಕೋಲಾರ ಬಿಟ್ಟಿದ್ದು ಎಷ್ಟೊತ್ತಿಗೆ ಸುನಿ?
ಮೂರು ಗಂಟೆ.
ಮೂರು ಗಂಟೆಗೆ ಕೋಲಾರ ಬಿಟ್ಟು ಆರು ಗಂಟೆ ಆಗಿದೆ. ಇಲ್ಲಿ ನೋಡಿ, ಮ್ಯಾಪಲ್ಲೂ ತೋರಿಸ್ತಾ ಇದೆ. ಫುಲ್ ಅಂದರೆ ಫುಲ್ ಟ್ರಾಫಿಕ್ಕು. ಇಂಥ ಟ್ರಾಫಿಕಲ್ಲಿ ಕರ್ಕೊಂಬರ್ತಿದ್ದಾರೆ. ಈ ಟ್ರಾಫಿಕಲ್ಲಿ ನಾವು ಮದುವೆಗೆ ಬೇರೆ ಹೋಗಬೇಕು. ಹಾಂ, ಎಷ್ಟು ಟ್ರಾಫಿಕ್ ಆಗಿದೆ ಫುಲ್ಲು. ಆ್ಯಂಬುಲೆನ್ಸ್ ಸಹ ಮೂವ್ ಆಗೋಕ್ಕಾಗ್ತಿಲ್ಲ.
ಶಿರುಬರಿ ಚೌಕಿ ಹಾಕಿ.
ಚಾಕಿ ಹಾಕ್ಬೇಕಾ?
ಹಾ
ಶೇರು ಮಾಡಿ ಕಮೆಂಟು ಮಾಡಿ ಅನ್ಬೇಕು ಮಗ್ನೆ.
ಅಮ್ಮ ಚೆನ್ನಾಗಿ ಶೀರುಬರಿ, ಟೊಮೆಟೊ ಬರಿ, ಕ್ಯಾಚು ಬರಿ.